Narendra modi ಭಕ್ತನೊಬ್ಬ modi ಮತ್ತೆ ಪ್ರಧಾನಿಯಾಗಲೆಂದು ಹರಕೆ ಹೊತ್ತಿಕೊಂಡಿದ್ದ. ಇದೀಗ ತನ್ನಿಷ್ಟದ ನಾಯಕ ಮೂರನೇ ಬಾರಿ ದೇಶದ ಪ್ರಧಾನಿಯಾಗಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿ ಉರುಳು ಸೇವೆ ಸಲ್ಲಿಸಿ ಹರಕೆ ಸಲ್ಲಿಸಿದ್ದು ವಿಶೇಷವಾಗಿತ್ತು. ನಾನಾ ಕಾರಣಗಳಿಂದ ಭಕ್ತರು ಮತ್ತು ಭಕ್ತಿಯ ಕೆಲ ಸನ್ನಿವೇಶಗಳು ಆಗಾಗ ಸುದ್ದಿಯಾಗುತ್ತಲೇ ಇರುತ್ತವೆ. ಇನ್ನು ದೇಶದ ರಾಜಕೀಯ ವಿಚಾರ ಬಂದಾಗಲೂ narendra modi ಎಂದರೆ ದೇವರ ಸಮಾನರಾಗಿ ಕಾಣುವ ಹಲವು ಭಕ್ತರಿದ್ದಾರೆ. ತಮ್ಮ ನೆಚ್ಚಿನ ನಾಯಕ ಮತ್ತೆ ಈ ದೇಶದ ಚುಕ್ಕಾಣಿ ಹಿಡಿಯಬೇಕೆಂದು ಹರಕೆ ಹೊತ್ತಿದ್ದ ಅಂಕೋಲಾ ತಾಲೂಕಿನ ಡೋಂಗ್ರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವ್ಯಕ್ತಿಯೋರ್ವರು ನಡೆಸಿದ ಉರುಳು ಸೇವೆಯ ದೃಶ್ಯ ಈಗ ಎಲ್ಲೆಡೆ ವೈರಲ್ ಆಗುತ್ತಿದೆ. ಸ್ಥಳೀಯರಾದ ಹರಿಹರ್ ಭಟ್ ಅವರು ಲೋಕಸಭಾ ಚುನಾವಣೆಯಲ್ಲಿ ತನ್ನ ನೆಚ್ಚಿನ ಜನನಾಯಕರಾದ modi ಅವರು ಗೆದ್ದು ಬಂದು ಸತತ ಮೂರನೇ ಬಾರಿ ಅವರೇ ಈ ದೇಶದ ಪ್ರಧಾನಿಯಾಗಲಿ ಎಂದು ಸಿದ್ಧಿವಿನಾಯಕ ದೇವರಲ್ಲಿ ಪ್ರಾರ್ಥಿಸಿದ್ರು. ತನ್ನ ಹರಕೆ ಫಲಿಸಿದಲ್ಲಿ ದೇವಸ್ಥಾನದ ಸುತ್ತ ಉರುಳು ಸೇವೆ ಸಲ್ಲಿಸುವುದಾಗಿ ಹರಕೆ ಹೊತ್ತಿದ್ರು. ಅವರು ಬಯಸಿದಂತೆ ಮತ್ತೆ ಪ್ರಧಾನಿಯಾಗಿ modi ಅವರು ಪ್ರಮಾಣ ವಚನ ಸ್ವೀಕರಿಸಿದ್ದು, ಇದರಿಂದ ಸಂತಸಗೊಂಡಿರುವ ಅವರ ಅಪ್ಪಟ ಅಭಿಮಾನಿಯಾಗಿರುವ ಹರಿಹರ್ ಭಟ್ ಅವರು ಗ್ರಾಮದ ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ತೆರಳಿ ದೇಗುಲದ ಹೊರ ಪ್ರಾಂಗಣದಲ್ಲಿ ತಮ್ಮ ಉರುಳು ಸೇವೆಯನ್ನ ಸಲ್ಲಿಸಿದ್ರು.
ಶ್ರೀ narendra modiಯವರ ಈ ಹತ್ತು ವರ್ಷದ ಆಡಳಿತವನ್ನು ನೋಡಿ ಅವರ ಕಟ್ಟ ಅಭ ಅಭಿಮಾನಿಯಾಗಿ ಈ ಸಲವೂ ಕೂಡ ಅವರೇ ನಮ್ಮ ದೇಶದ ಪ್ರಧಾನಿಯಾಗಿ ಮುಂದುವರಿಯಬೇಕು, ಆರಿಸಿ ಬರಬೇಕು ಮತ್ತು ಅವರು ಪ್ರಧಾನಿಯಾಗಿ ದೇಶವನ್ನು ರಕ್ಷಣೆ ಮಾಡಬೇಕು, ಕಾಯಬೇಕು ಎನ್ನುವ ಕಾರಣಕ್ಕಾಗಿ ನಾನು ಚುನಾವಣೆಯ ಪೂರ್ವದಲ್ಲಿ ಹರಕೆ ಹೊತ್ತಿದ್ದೆ. ಆ ಪ್ರಕಾರ ಇವತ್ತು ಅತ್ಯಂತ ಖುಷಿಯಿಂದ ನಮ್ಮ ಗ್ರಾಮ ದೇವರಾದಂಥ ದಶಭುಜ ಗಣ ಗಣಪತಿ ದೇವಸ್ಥಾನದಲ್ಲಿ ನನ್ನ ಉರುಳು ಸೇವೆಯನ್ನು ಪೂರೈಸಿರುತ್ತೇನೆ.
Vismaya news, Vilas Nayak, Ankola.